ಆರೋಗ್ಯವನ್ನು ಮೂರು ಭಾಗಗಳಲ್ಲಿ ನೋಡಬಹುದು. ಅವೆಂದರೆ ಶಾರೀರಿಕ ಆರೋಗ್ಯ, ಫಿಸಿಕಲ್ ಹೆಲ್ತ್, ಸರಿಯಾದ ಆಹಾರ, ಪೌಷ್ಟಿಕ ಆಹಾರ ಸೇವನೆ, ನಿಯಮಿತ ವ್ಯಾಯಾಮ, ಸಾಕಷ್ಟು ನಿದ್ರೆ, ಸ್ವಚ್ಛತೆ. ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್, ಒತ್ತಡ ನಿರ್ವಹಣೆ, ಧ್ಯಾನ, ಯೋಗ, ಸಂತೋಷಕರ ಸಂಬಂಧಗಳು, ಹಿತಕರ ಚಿಂತನೆ. ಸಾಮಾಜಿಕ ಆರೋಗ್ಯ, ಸೋಷಿಯಲ್ ಹೆಲ್ತ್, ಕುಟುಂಬ, ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧ, ಸಮಾಜದಲ್ಲಿ ಸಕಾರಾತ್ಮಕ ಪಾಲ್ಗೊಳ್ಳುವಿಕೆ. ಆರೋಗ್ಯ ಕಾಪಾಡಿಕೊಳ್ಳಲು ಸಲಹೆಗಳು: ದಿನಕ್ಕೆ ಕನಿಷ್ಠ 30 ನಿಮಿಷ ವ್ಯಾಯಾಮ ಮಾಡಿ. ಹಣ್ಣು, ತರಕಾರಿ, ಧಾನ್ಯ ಮತ್ತು ನೀರನ್ನು ಹೆಚ್ಚಾಗಿ ತೆಗೆದುಕೊಳ್ಳಿ. ಮದ್ಯ, ಧೂಮಪಾನ ಹಾಗೂ ಅತಿಯಾದ ಜಂಕ್ ಫುಡ್ ತಪ್ಪಿಸಿ. ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ. ದಿನಕ್ಕೆ 6-8 ಗಂಟೆ ನಿದ್ರೆ ಮಾಡಿ. ಆರೋಗ್ಯವೇ ನಿಜವಾದ ಸಂಪತ್ತು. Health is wealth.